ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. Welcome back to my YouTube channel, Meghana Jayanth YouTube channel. ದಯವಿಟ್ಟು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವಿ ಹೊಸ್ದಾಗಿ ವೀಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಓಕೆ, ಈಗ ನಾನು ಲಾಸ್ಟ್ ಟೈಮಲ್ಲಿ ಲಾಸ್ಟ್ ಟೈಮ್ ನಾನೊಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ. ಏನಪ್ಪ ಅಂದರೆ, ಸಿಂಪಲಾಗಿ ಕನ್ಸಿಲರಿಂದ ಮೇಕಪ್ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಬಟ್ ಈ ವಿಡಿಯೋದಲ್ಲಿ ಪ್ರಾಡಕ್ಟ್ಸ್ನ ರಿವ್ಯೂ ಮಾಡ್ತಿದ್ದೀನಿ. ಫಸ್ಟ್ಗೆ ಬಂದು ನಾನು ಮಾಯ್ಶ್ಚರೈಸಿಂಗ್ ಕ್ರೀಮು ಪಾಂಡ್ಸ್ ತೊಗೊಂಡಿದ್ದೀನಿ. ಅಂದರೆ ಬೆಸ್ಟ್ ಮಾಯ್ಶ್ಚರೈಸಿಂಗ್ ಅಂತಲೇ ಹೇಳ್ಬೋದು, ನೀಟಾಗಿ ಫಿನಿಶ್ ಕೊಡುತ್ತೆ. ಅದಾದಮೇಲೆ ಕ್ರಯೋಲನಿಂದ ಪ್ರೈಮರ್ ತೊಗೊಂಡಿದ್ದೀನಿ. ಎಚ್ ಡಿ ಮೈಕ್ರೋ ಪ್ರೈಮರ್ನ ತೊಗೊಂಡೆ. ಇದನ್ನು ನೀಟಾಗಿ ಅಪ್ಲಿಕೇಶನ್ ಹಾಕಿ ಟ್ಯಾಪ್ ಮಾಡಿದ್ರೆ ಸಾಕು. ಮೆಬಿಲಿನ್ ಕಡೆಯಿಂದ ಕನ್ಸಿಲರ್ ತೊಗೊಂಡಿದ್ದೀನಿ. ಮೆಬಿಲಿನ್ ನ್ಯೂಯಾರ್ಕ್ ಕಡೆಯಿಂದ Fit Me Maybelline New York concealer ಆದರೆ ಸಾಕು. ನನ್ನ ಸ್ಕಿನ್ ಟೋನ್ ಬೇರೆ ಇರೋದ್ರಿಂದ ನಾನು ಒಂದು ಫೇರ್ ಆಗಿರೋದು, ಇನ್ನೊಂದು ಡೀಪ್ ಕಲರ್ ಎರಡೂ ತೊಗೊಂಡು ಮಿಕ್ಸ್ ಮ್ಯಾಚ್ ಮಾಡಿ ನಾನು ಅಪ್ಲಿಕೇಶನ್ ಹಾಕ್ಕೊಂಡೆ. ಅಪ್ಲಿಕೇಶನ್ ಆದಮೇಲೆ ಕ್ರಯೋಲಾನ್ ಕಡೆಯಿಂದನೇ ನಾನು ಲೂಸ್ ಪೌಡರ್ನ ತೊಗೊಂಡಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು, ಲೂಸ್ ಪೌಡರ್ ತೊಗೊಂಡಿದ್ದೀನಿ. ಅದನ್ನೇ ನಾನು ಅಪ್ಲಿಕೇಶನ್ ಹಾಕಿದ್ದು. ಮತ್ತು ನಿಮಗೆ ಫಿಟ್ಮಿ ಅವ್ರ ಕಡೆಯಿಂದ ಮೇಕಪ್ ಫಿಕ್ಸರ್ ಬರುತ್ತೆ, ಓಕೆನಾ? ಇದು ಬಂದು ನಿಮಗೆ ಇದರಲ್ಲಿ ಸಾರಿ ಇದರಲ್ಲಿ ಮೆನ್ಷನ್ ಮಾಡಿಲ್ಲ, ಸಿಕ್ಸ್ ಹಂಡ್ರೆಡ್ ಏನೋ ಬೀಳುತ್ತೆ ಅನಿಸುತ್ತೆ. ಪ್ರೈಮರು ಬಂದು ನಿಮಗೆ ಸಾರಿ ಎಲ್ಲ ಅಳ್ಸೋಗ್ಬಿಟ್ಟಿದೆ, ಅಲ್ಲೇ ಸ್ಟೋರ್ ಮಾಡಿ ಇಟ್ಕೋತೀವಲ್ಲ, ಸ್ವಲ್ಪ ಅಳಿಸಿದೆ. ಅದು ಬಿಟ್ಟು ಸ್ವಿಶ್ ಬ್ಯೂಟಿ ಅವ್ರ ಕಡೆಯಿಂದ ಒಂದು ಸಿಂಪಲಾಗಿ ನ್ಯೂಡ್ ಕಲರ್ ಲಿಪ್ಸ್ಟಿಕ್ನೇ ನಾನು ತೊಗೊಳ್ಳೋದು. ನಾನು ನ್ಯೂ ನ್ಯೂಡ್ ಕಲರೇ ಜಾಸ್ತಿ ಲೈಕ್ ಮಾಡೋದು, ಅತಿ ಆದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ. ಮಸ್ಕರನೂ ಅಷ್ಟೇ ಪ್ರೊಫೆಷ್ನಲ್ ಆಗಿ ಮೆಬ್ಲಿನ್ ನ್ಯೂಯಾರ್ಕ್ ಕಡೆಯಿಂದನೇ ನಾನು ತೊಗೊಂಡು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸಿಂಪಲಾಗಿ ಮೇಕಪ್ ಹೇಗೆ ನ್ಯಾಚುರಲಾಗಿ ಕಾಣಿಸೋದು. ನಾನು ಯೂಸ್ ಮಾಡೋ ಪ್ರಾಡಕ್ಟ್ಸ್ನೇ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ನಾನು ಯಾವುದೇ ಫೌಂಡೇಶನ್ ಆಗಲಿ, ಯಾವುದೇ ಕನ್ಸಿಲರ್ ಆಗಲಿ, ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ನೀವು ನೀಟಾಗಿ ಬ್ಲೆಂಡ್ ಮಾಡಬೇಕು. ಬ್ಲೆಂಡ್ ಅದು ಬ್ರಷಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಇದು ಜಸ್ಟ್ ನೀಟಾಗಿ ಫಿನಿಶ್ ಬರುತ್ತೆ. ಬ್ಲೆಂಡಲ್ಲಾದರೆ ಏನಾಗುತ್ತೆ ಗೊತ್ತಾ, ಅದೇ ಅರ್ಧ ಸ್ಪಾಂಜ್ ಅಲ್ವಾ, ಅದು ಸ್ವಲ್ಪ ಅದೇ ಅರ್ಧ ಫೌಂಡೇಶನ್ನ ತಿನ್ಕೊಂಬಿಡುತ್ತೆ. ಹಾಗಾಗಿ ನೀವು ಬ್ರಷ್ ಟ್ಯಾಪ್ ನೀಟ್ ಟ್ಯಾಪ್ನ ನೀಟಾಗಿ ಮಾಡಬೇಕು, ಓಕೆನಾ? ಹಿಂಗೆ ಮರ್ಜ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು, ಜಸ್ಟ್ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದ್ಮೇಲೆ ಓಕೆನಾ, ಕಾಣಿಸ್ತಿದ್ಯಾ? ನನ್ನ ಸ್ಕಿನ್ ಟೋನ್ ಇದೆ, ಅದಕ್ಕೆ ಮ್ಯಾಚ್ ಆಗುತ್ತೆ. ಇದ್ರ ಮೇಲೆ ನೀವು ಯಾವುದೇ ಲೂಸ್ ಪೌಡರ್ನ ಅಪ್ಲಿಕೇಶನ್ ಹಾಕಿದ್ರೂ ನಿಮಗೆ ವಾಟರ್ ಪ್ರೂಫಾಗಿ ಕನ್ವರ್ಟ್ ಆಗುತ್ತೆ. ನಾನು ಈಗಲೇ ಡೈರೆಕ್ಟಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ? ನಾನೀಗ ಪೌಡರ್ನ ಅಪ್ಲಿಕೇಶನ್ ಹಾಕಿದ್ದೀನಿ, ನೀವು ನೋಡ್ಬೋದು. ಓಕೆ, ಕಾಣಿಸ್ತಿದೆಯಾ? ಓಕೆ, ಇದು ನೋಡ್ಕೊಳ್ಳಿ. ನೋಡಿ, ನೀಟಾಗಿ ನೀರು ಸ್ಪ್ರೇ ಮಾಡಿದ್ದೀನಿ. ನೀವು ಯಾವುದೇ ಫೌಂಡೇಶನ್ ಆಗಲಿ, ಯಾವುದೇ ಕನ್ಸಿಲರ್ ಆಗಲಿ, ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಲೂಸ್ ಪೌಡರು ಚೆನ್ನಾಗಿರೋಂಥದ್ದೊಂದು ಒಳ್ಳೆ ಲೂಸ್ ಪೌಡರ್ನ ತಗೊಂಡ್ರೆ ಅದನ್ನು ಅಪ್ಲಿಕೇಶನ್ ಮಾಡೋದ್ರಿಂದ ನಿಮಗೆ ವಾಟರ್ ಪ್ರೂಫಾಗಿ ಕನ್ವರ್ಟ್ ಆಗುತ್ತೆ. ನೋಡಿ, ಕಾಣಿಸ್ತಿದ್ಯಾ? ನಿಮಗೆ ಒಳ್ಳೆ ರಿಸಲ್ಟೇ ಬರುತ್ತೆ. ಬೇಕಾದ್ರೆ ಇನ್ನೊಂದು ಸಲನೂ ನಾನು ನಿಮಗೆ ಸ್ಪ್ರೇ ಮಾಡಿ ತೋರಿಸ್ತೀನಿ. ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ನೋಡಿ, ಡೈರೆಕ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿಯಂಥ ನಿಮಗೆ ಅಳಿಸೋದಾಗಲಿ ಆ ಥರ ಏನು ವಾಟರ್ ಪ್ರೂಫಾಗಿ ಇರುತ್ತೆ, ಓಕೆನಾ? ನಿಮಗೆ ನೀವು ರಬ್ ಮಾಡಬೇಕಂದ್ರೆ ಈಗ ರಬ್ ಮಾಡ್ಕೋಬೇಕು. ಅದು ಬಿಟ್ಟರೆ ಮಾಯ್ಶ್ಚರೈಸಿಂಗು ಅಥವಾ ಏನು ಮೇಕಪ್ ರಿಮೂವರ್ ಇರುತ್ತಲ್ಲ, ಅದರಲ್ಲೇ ರಿಮೂವ್ ಮಾಡ್ಕೋಬೋದು. ಯಾವುದೇ ಮೇಕಪ್ ಆದರೂ ಅಷ್ಟೇ, ದಯವಿಟ್ಟು ನೀವು ಫಂಕ್ಷನ್ಸ್ಗೆ ಹೋಗಿ ಬಂದಮೇಲೆ ಅಥವಾ ನೀವು ಯಾವುದೇ ಎಲ್ಲ ಫಂಕ್ಷನ್ಸ್ ಮುಗಿದ್ಮೇಲೆ ಮಲ್ಕೋಬೇಕಾದ್ರೆ ಮೇಕಪ್ನ ರಿಮೂವ್ ಮಾಡಿ ಮಲ್ಕೊಳ್ಳಿ, ಓಕೆನಾ? ಯಾವುದೇ ಕಾರಣಕ್ಕೂ ಅಯ್ಯೋ ಬಿಡು ಬೆಳಗ್ಗೆ ಕ್ಲೀನ್ ಮಾಡಿದ್ರೆ ಆಯಿತು, ಬಿಡು ನಾಳೆ ಕ್ಲೀನ್ ಮಾಡಿದ್ರೆ ಆಯಿತು, ಆ ಥರ ಎಲ್ಲ ಇರಬೇಡಿ. ಮೇಕಪ್ ಮಾಡಿ ಮುಗಿಸಿ ನಿಮ್ಮದು ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಅಥವಾ ನಿಮ್ದು ಏನೇ ಕೆಲಸ ಮುಗ್ದಾದ್ಮೇಲೆ ಮೇಕಪ್ನ ರಿಮೂವ್ ಮಾಡಿ. ಮೇಕಪ್ ರಿಮೂವರ್ಗಳು ಬರುತ್ತೆ, ನಿಮ್ಗೆ ಅಷ್ಟು ಇಲ್ಲ ಅಂತಂದರೆ ನೀವು ಮಾಯ್ಶ್ಚರೈಸಿಂಗ್ಗಳನ್ನ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಬೋದು. ಅದು ಇಲ್ಲ ಅಂತಂದರೆ ನಿಮಗೆ ವ್ಯಾಸ್ಲಿನ್ನ ಕೂಡ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ನೀವು ಮೇಕಪ್ನ ರಿಮೂವ್. ನಿಮಗೆ ಈ ನನ್ನ ಚಾನಲ್ನಲ್ಲಿ ನನ್ನ ವೀಡಿಯೋದಲ್ಲಿ ನಿಮಗೆ ಸ್ಕಿನ್ ಕೇರ್ ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಮೇಕಪ್ ಬಗ್ಗೆ ತಿಳಿಸ್ಕೊಡ್ತೀನಿ, ಮತ್ತು ನನ್ನ ಲೈಫ್ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ನನ್ನ ಪರಿಚಯ ಇನ್ನೂ ಮಾಡಿಲ್ಲ, ಮಾಡ್ಕೋತೀನಿ, ಖಂಡಿತ ಮಾಡ್ಕೋತೀನಿ. ಆದರೆ ನನಗೆ ಸ್ವಲ್ಪ ನನ್ನ ಕಾರಣಾಂತರಗಳಿಂದ ಎರಡು ವಾರದಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಶೇರ್ ಮಾಡಿ ಅಂತ ಕೇಳ್ತಾ, thank you for watching.
ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ.